ಗೈಸ್, ಇವಾಗ ನೋಡಿದ್ರಲ್ಲ, ನನಗೆ ತಿಳಿದಂಗೆ ಇಲ್ಲಿ ಯಾರನ್ನೋ ಸ್ವಲ್ಪ ಕೇಳಿದೆ. ಸೊ ಅವ್ರು ಹೇಳಿದರು ಇದು ಶರಾವತಿ ಬ್ಯಾಕ್ ವಾಟರ್ ಅಂತ. ಗೈಸ್, ಇನ್ನೊಂದು ರೀಸನು ಅವ್ರು ಯಾಕೆ ಪ್ಲಾಸ್ಟಿಕ್ನ ಜಾಸ್ತಿ ಯೂಸ್ ಮಾಡಬೇಡಿ, ಇಲ್ಲಿ ಬಿಸಾಕ್ಬೇಡಿ ಅಂತ ಹೇಳಿದ್ದಾರೆ ಅಂದರೆ, ಒಬ್ಬರಿಗೆ ಎಷ್ಟು?
ಒಬ್ರಿಗೆ 20.
20. ಹಲೋ ನಮಸ್ಕಾರ Karnataka, welcome back to my another vlog. Guys, ಇವಾಗ ನಾನು ಬಂದಿರೋದು ಇದು ಶರಾವತಿ ಬ್ಯಾಕ್ ವಾಟರಲ್ಲಿರ್ತಕ್ಕಂಥ ಒಂದು ಮ್ಯಾಂಗ್ರೋವ್ ಫಾರೆಸ್ಟ್ ಅಂತ. ಇದು ಬಂದು ಲೊಕೇಟ್ ಆಗಿರೋದು ನಮ್ಮ ಹೊನ್ನಾವರದಲ್ಲಿ. ಹೊನ್ನಾವರದಿಂದ 3 to 4 kilometers ಆಗುತ್ತೆ ಅಷ್ಟೇ. ನೋಡ್ರಿ, ಇದ್ರದ್ದು ಆ ವ್ಯೂ ತೋರಿಸ್ತೀನಿ. ಫಸ್ಟು ವ್ಯೂ ಹೆಂಗಿದೆ ಅಂತ ನೋಡ್ಕೊಂಬನ್ನಿ. ಗೈಸ್, ಇವಾಗ ನೋಡಿದ್ರಲ್ಲ, ನನಗೆ ತಿಳಿದಂಗೆ ಇಲ್ಲಿ ಯಾರನ್ನೋ ಸ್ವಲ್ಪ ಕೇಳಿದೆ. ಸೊ ಅವ್ರು ಹೇಳಿದರು ಇದು ಶರಾವತಿ ಬ್ಯಾಕ್ ವಾಟರ್ ಅಂತ. ಸೊ ಸಖತ್ತಾಗಿದೆ ನೋಡೋದಕ್ಕೆ ಮಾತ್ರ. 20 ರೂಪಾಯಿ ಕೊಡೋದು ವರ್ತ್ ಅನ್ನಿಸ್ತು. ಬಟ್ ಇಲ್ಲಿ ಪ್ರತಿಯೊಂದು ಹತ್ರನೂ ಏನು ಹೇಳಿದ್ದಾರೆ ಅಂದರೆ, ಪ್ಲಾಸ್ಟಿಕ್ನ ಇಲ್ಲಿ ಬಿಸಾಕಬೇಡಿ ಅಂತ ತುಂಬ ರಿಕ್ವೆಸ್ಟ್ ಮಾಡಿದ್ದಾರೆ. ಮರಗಳ ಮೇಲೆ ಕೂಡ ಪ್ರಿಂಟ್ ಮಾಡಿದ್ದಾರೆ. ಅಂದರೆ ಒಂದು ಬೋರ್ಡಲ್ಲಿ ಬರ್ದಾಕಿದ್ದಾರೆ ಏನಂತ, ನನ್ನನ್ನು ಉಳಿಸಿ ಅಂತ. ಯಾಕೆ ಅಂದರೆ ನೋಡಿ, ಅಷ್ಟೆಲ್ಲ ಹಾಕಿದ್ದಾರೆ, ಮತ್ತೆ ಇಲ್ಲೇ ಪ್ಲಾಸ್ಟಿಕ್ ಬಿಸಾಕಿ ಹೋಗಿದ್ದಾರೆ. ಸೊ ಅದಕ್ಕೋಸ್ಕರ ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು 100ರಿಂದ 150 ಮೀಟ್ರಿಗೂ ಡಸ್ಟ್ಬಿನ್ ಇಟ್ಟಿದ್ದಾರೆ. ಆದ್ರೂ ನೋಡಿಲ್ಲಿ ನಮ್ಮ ಜನ ತುಂಬ ಈ ಥರ ಪ್ಲಾಸ್ಟಿಕ್ ಬಿಸಾಕಿದ್ದಾರೆ. ಇವರು ಯಾಕೆ ಈ ಥರ ನಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂದರೆ, ಸೊ ನೀರಲ್ಲಿ ತುಂಬ ಪ್ರಾಣಿಗಳಿರುತ್ತೆ. ಸೊ ಇದಕ್ಕೆ ಎಫೆಕ್ಟ್ ಆಗುತ್ತೆ. ಯಾವ ಥರ ಅಂದರೆ, ಅವು ನಾವು ಹಾಕಿರೋ ಪ್ಲಾಸ್ಟಿಕ್ನ ತಿಂದಾಗ ಅವು ಸತ್ತೋಗ್ತವೆ, ಅವಕ್ಕೆ ತುಂಬ ಏನಾದರೂ ತೊಂದರೆ ಆಗುತ್ತೆ. ಸೊ ಅದರ ನಿಟ್ಟಿನಿಂದ ಅವರು ಹೇಳಿರೋದು. ಸೊ ನೀವು ಅರ್ಥ ಮಾಡಿಕೊಂಡು ಇಲ್ಲಿ ಬರ್ತಕ್ಕಂಥವ್ರು ದಯವಿಟ್ಟು ನೀವೇನೇ ತಂದಿದ್ರೂ ಕೂಡ ತಿಂದು ಡಸ್ಟ್ಬಿನ್ನಿಗೆ ಹಾಕಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಆರಾಮಾಗಿ ಬಂದು ನೀವಿಲ್ಲಿ 10ರಿಂದ 15 ನಿಮಿಷ, ಕಾಲು ಗಂಟೆ, ಒಂದು ಗಂಟೆ ಕೂಡ ಟೈಮ್ ಸ್ಪೆಂಡ್ ಮಾಡ್ಬೋದು. ಯಾಕೆಂದರೆ ಸಖತ್ತಾಗಿದೆ, ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಬಟ್ ದೂರ ಏನಿಲ್ಲ, ಅಲ್ಲಿ ಎಂಟ್ರಿ ಆದಿಂದ ಒಂದು ಅರ್ಧ ಕಿಲೋಮೀಟ್ರ್ ಮಾತ್ರ ಒಳಗಡೆ ಇದೆ. ಆರಾಮಾಗಿ ಈ ಥರ ಇರುತ್ತೆ ನೋಡಿ. ಬಂದು ನೀವು ಆರಾಮಾಗಿ ಇದ್ರ ಮೇಲೆ ವಾಕ್ ಮಾಡಿಕೊಂಡು ಒಳ್ಳೆ ಫೋಟೋಶೂಟ್ನ ಮಾಡಿಕೊಂಡು ಆರಾಮಾಗಿ ವೆಡ್ಡಿಂಗ್ ಫೋಟೋಶೂಟು ಕೂಡ ಮಾಡ್ಬೋದು. ಸಖತ್ತಾಗಿದೆ. ನಾವು ಇದನ್ನು ಮುಗಿಸ್ಕೊಂಡು ನೆಕ್ಸ್ಟು ಇಗೋ ಬೀಚ್ಗೆ ಇಲ್ಲ ಎಲ್ಲಾದರೂ ಹೋಗೋಣ ಅಂತ ಇದ್ದೀವಿ. ಬಟ್ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟು ನಾವು ಇಡಗುಂಜಿ ಟೆಂಪಲ್ಗೆ ಹೋಗ್ಬೇಕಂತ ಇದ್ದೀವಿ. ಸೊ ನೋಡೋಣ, ಫಸ್ಟು ಎಲ್ಲಿಗಾಗುತ್ತೆ ಅಲ್ಲಿಗೆ ಹೋಗ್ತೀವಿ. ನಾನು ಆಗ್ಲೇ ಹೇಳ್ದೆ ಅಲ್ವಾ ನಿಮಗೆ, 100ರಿಂದ 150 ಮೀಟ್ರಿಗೆ ಒಂದು ಡಸ್ಟ್ಬಿನ್ ಇಟ್ಟಿದ್ದಾರೆ ಅಂತ. ನೋಡಿ, ಡಸ್ಟ್ಬಿನ್ ಇಟ್ಟಿದ್ದಾರೆ, ಬಟ್ ಆದ್ರೂ ಪೇಪರು ಮತ್ತು ಪ್ಲಾಸ್ಟಿಕ್ನ ಬಿಸಾಕೋದನ್ನು ನಮ್ಮ ಜನ ಬಿಡ್ತಾ ಇಲ್ಲ. ದಯವಿಟ್ಟು ನೀವು ಅರ್ಥ ಮಾಡಿಕೊಂಡು ಪ್ರಾಣಿಗಳಿಗೂ ತೊಂದರೆ ಆಗ್ದಂಗೆ ನಿಮಗೂ ತೊಂದರೆ ಆಗ್ದಂಗೆ ತಂದಿದ್ದನ್ನು ತಗೊಂಡೋಗಿ ಇಲ್ಲ ತಂದು ಡಸ್ಟ್ಬಿನಿಗೆ ಹಾಕಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಮ್ಮ ಹುಡುಗರಿಂದ ಒಂದೆರಡು ರೀಲ್ ಶೂಟ್ ಮಾಡೋದಿದೆ. ಸೊ ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದ ತಕ್ಷಣ ಒಂದೆರಡು ರೀಲ್ ಶೂಟ್ ಮಾಡಿಕೊಂಡು ಇಲ್ಲಿಂದ ಗಾಡಿ ಹತ್ಕೊಂಡು, ಇನ್ನೂ ಹೊಟ್ಟೆ ಹಸಿತಾ ಇದೆ, ತುಂಬ ಹೊಟ್ಟೆ ಹಸಿತಾ ಇದೆ, ಊಟ ಕೂಡ ಮಾಡಿಲ್ಲ.
ಮೊದಲು ಹೋಗಿ ಊಟ ಗೀಟ ಮಾಡಿಕೊಂಡು ಆಮೇಲೆ ಮುಂದಿನ ಕೆಲಸ ಮಾಡಬೇಕು. ಗೈಸ್, ನೆಕ್ಸ್ಟು ನಾವು ಇವಾಗ ಇಲ್ಲೇ ಸುತ್ತಮುತ್ತ ಯಾವುದಾದ್ರೂ ಬೀಚಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಈಕೋ ಬೀಚಿಗೆ ಹೋಗೋಣ ಅಂತ ನಮ್ಮ ಡ್ರೈವರ್ ಹೇಳಿದ್ದಾರೆ. ಬಟ್ ಇವಾಗ ತುಂಬ ಮಳೆ ಇರೋದ್ರಿಂದ ಯಾವ ಬೀಚಿಗೂ ಬಿಡ್ತಾ ಇಲ್ಲ. ಸೊ ಹಂಗಾಗಿ ಹೋಗಿ ನೋಡಿಕೊಂಡು ಬರಬೇಕಷ್ಟೆ. ಸೊ ನಮ್ಮ ಹುಡುಗರು ಬಂದರು, ಈಗ ಒಂದು ರೀಲ್ ಶೂಟ್ ಮಾಡಿಕೊಂಡು ಇಲ್ಲಿಂದ ನೆಕ್ಸ್ಟು ಅಲ್ಲಿಗೆ ಹೋಗೋಣ. ಇದು ಹಿಂದೆ ಯಾವ ಪ್ಲೇಸಿಗೆ ಹೋಯ್ದು ಅಂದರೆ ಅಪ್ಸರಕೊಂಡ ಫಾಲ್ಸಿಗೆ ಹೋದ್ವಿ. ಬಟ್ ಅಲ್ಲಿ ಮೊಬೈಲ್ನೆಲ್ಲ ಗಾಡೀಲೇ ಇಟ್ಟೋಗಿದ್ರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಆ ಅಪ್ಸರಕೊಂಡ ಫಾಲ್ಸೂ ಸಖತ್ತಾಗಿದೆ. ನಿಮಗೆ ಸಖತ್ ಒಂದೆರಡು ಫೋಟೋಸ್ ಹಾಕ್ತೀನಿ, ನೋಡ್ಕೊಂಡು ನೋಡಿ, ಸಖತ್ತಾಗಿದೆ, ಹೋಗಿ ಎಂಜಾಯ್ ಮಾಡಿ. ಆದರೆ ಅದೇನು ಆಳ ಇಲ್ಲ, ಆರಾಮಾಗಿ ನೀವು ಅಲ್ಲಿ ಹೋಗಿ ಆಟ ಆಡ್ಕೋಬೋದು. ಅದಕ್ಕೇನು ಎಂಟ್ರಿ ಫೀಸು ಏನಿಲ್ಲ. ಹೋಗಿ ಆಟ ಆಡಿಕೊಂಡು ಅಲ್ಲಿಂದ ಮತ್ತೆ ಮ್ಯಾಂಗ್ರೋವ್ ಫಾರೆಸ್ಟಿಗೆ ಬರ್ಬೋದು. ಇದು ಸುತ್ತಮುತ್ತ ಅಲ್ಲಿಂದ ಅಪ್ಸರಗೊಂಡ ಫಾಲ್ಸಿಂದ ಒಂದು 3 to 4 kilometres ಅಷ್ಟೇ. ಎಲ್ಲ 1 ಅವರಿಂದ ನಿಯರೇ ಇದೆ. ಬಟ್ ಇವಾಗ 1 ಅವರ್ದಲ್ಲೂ ಬೋಟಿಂಗ್ ಕೂಡ ಕ್ಯಾನ್ಸಲ್ ಆಗಿಬಿಟ್ಟಿದೆ. ನಮ್ಮ ಅದೃಷ್ಟನೇ ಸರಿ ಇಲ್ಲ. ಮತ್ತು ಯಾಣಗೆ ಹೋದ್ವಿ, ಯಾಣದಲ್ಲೂ ಕೂಡ ಓಪನ್ ಇಲ್ಲ, ಕ್ಲೋಸ್ ಆಗಿಬಿಟ್ಟಿದೆ. ಶಿರಸಿ ನೋಡ್ಕೊಂಡು ಡೈರೆಕ್ಟ್ ನಾವು ಅಪ್ಸರಕೊಂಡ ಫಾಲ್ಸಿಗೆ ಹೋಗಿ ನೆಕ್ಸ್ಟು ಇಲ್ಲಿಗೆ ಮ್ಯಾಂಗ್ರೋವ್ ಫಾರೆಸ್ಟಿಗೆ ಬಂದಿದ್ದೀವಿ. ನೆಕ್ಸ್ಟ್ ಇವಾಗ ಯಾವುದಾದ್ರೂ ಬೀಚಿಗೆ ಹೋಗ್ತೀವಿ. ಬಟ್ ಅಲ್ಲೂ ನಮಗೆ ಆಟ ಆಡೋಕ್ಕೆ ಬಿಡ್ತಾಯಿಲ್ಲ. ಸೊ ಒಂದು ಕಡೆ ಬೇಜಾರಾಗ್ತಾಯಿದೆ, ಇನ್ನೊಂದು ಕಡೆ ಇಂಥ ನೇಚರ್ ನೋಡಿ ಖುಷಿ ಆಗ್ತಾಯಿದೆ. ಸೊ ಬನ್ನಿ ಹೋಗೋಣ. ಗೈಸ್, ಈಕೋ ಬೀಚಿಗೆ ಬಂದಿದ್ದೀವಿ. ಆದರೆ ಇಲ್ಲಿ ಬೀಚಿಗೆ ಬಿಡ್ತಾಯಿಲ್ಲ. ಯಾಕೆಂದರೆ ಈಗ ಮುಂಗಾರು ಮಳೆ ಸೀಸನ್ ಅಲ್ಲ, ತುಂಬ ನೀರು ಜಾಸ್ತಿ ಆಗಿಬಿಟ್ಟಿದೆ ಅಂತ ಬಿಡ್ತಾಯಿಲ್ಲ. ಸೊ ನೋಡ್ರಿ ಇಲ್ಲಿ ಅಲೆಗಳು ಯಾವ ಲೆವೆಲಿಗೆ ಬರ್ತಾಯಿದೆ ಅಂದರೆ ಗುರು, ನೋಡಿದ್ರೇ ಶಾಕ್ ಆಗ್ತೈತೆ ಗುರು. ಯಪ್ಪ, ಅಲೆಗಳು ಬರ್ತಿರೋ ರಭಸಕ್ಕೆ ನಮ್ಮನ್ನು ಸಮೇತ ಎಳ್ಕೊಂಡು ಹೋಗ್ತದೆ. ನೋಡಿದರೆ ಈಗ ಬರ್ತಿದೆಯಲ್ಲ ಅಲ್ಲೇ ಅಲ್ಲಿತ್ತಂತೆ ಸ್ಟಾರ್ಟಿಂಗ್ 2 ತಿಂಗಳಿಂದ ನೀರು. ನೋಡ್ರಿ ಇವಾಗ ಎಷ್ಟಕ್ಕೆ ಬಂದ್ಬಿಟ್ಟೈತೆ. ನೈಟ್ ಟೈಮು ಪೂರ್ತಿ ಇಲ್ಲಿವರೆಗೂ ನೀರು ಬರ್ತದಂತೆ ಇವಾಗ. ನೋಡಿ ಇಲ್ಲೆಲ್ಲ ಸ್ವಲ್ಪ ಬಿಳಿ ಬಿಳಿ ಕಾಣಿಸ್ತೈತಲ್ಲ, ಇಲ್ಲಿವರೆಗೂ ಉಪ್ಪು ಶೇಖರಣೆ ಆಗ್ತಿದೆ ನೋಡಿ, ಇಲ್ಲಿವರೆಗೂ ನೀರು ಬರ್ತತೆ. ಗೈಸ್, ಯಾಕೋ ನಾವು ಟ್ರಿಪ್ ಬಂದಿರೋ ದಶಿನೇ ಸರಿ ಇಲ್ಲ. ಯಾಣಗೋದ್ವಿ, ಅಲ್ಲೂ ಬಿಡಲಿಲ್ಲ. ನೋಡಿದರೆ ಇಲ್ಲಿ ಯಾವ ಬೀಚ್ಗೂ ಬಿಡ್ತಾ ಇಲ್ಲ. ನನಗೆ ಇವಂದು ನನ್ನ ಫ್ರೆಂಡ್ದು ದೊಡ್ಡದು ತಲೆನೋವು ಆಗ್ಬಿಟ್ಟೈತಾ, ನನಗೇನು ಮಾಡೋಕ್ಕೂ ಬಿಡುವಲ್ರ ನೋಡ್ರಿ. ಒಂದು ಫ್ಲವರ್ ತಂದಿದ್ದಾನೆ ನನಗೋಸ್ಕರ. Thank you ಗೆಳೆಯ, ಬಾಯ್. ಗೈಸ್, ಬೀಚ್ ನೋಡಿ ಸಖತ್ತು ಅಭ್ರವಾಗಿ ಅಲೆಗಳು ಬರ್ತಾ ಇದ್ದಾವ, ನೋಡಿದ್ರೇ ಭಯ ಆಗ್ತೈತೆ. ಬಟ್ ಇಷ್ಟೇ ಬಿಟ್ಟಿರೋದು ಪ್ಲೇಸಸ್ ನೋಡೋಕ್ಕೆ. ಲೈಫ್ ಗಾರ್ಡ್ಗಳು ಮಾತ್ರ ಇಲ್ಲಿಂದ ಅಲ್ಲಿವರೆಗೂ ಓಡಾಡ್ತಾರೆ. ಬಟ್ ನೋಡಿ ಈಗ ಅಲ್ಲೊಬ್ಬ ಹೋಗಿದ್ದಾನೆ, ಈಗ ಲೈಫ್ ಗಾರ್ಡ್ ಬರ್ತಾ ಇದ್ದಾರೆ ಅಲ್ಲಿಂದ ಅವ್ರನ್ನ ಕಳ್ಸೋದಕ್ಕೋಸ್ಕರ. ಬಟ್ ನಮ್ಮ ಹುಡುಗರಿಗೆ ಹೇಳ್ತಾ ಇದ್ದೀವಿ ಎಷ್ಟಿದ್ರು ಹೋಗ್ಬೇಡ್ರಿ ಅಂತ, ಹೋಗಿದ್ದಾರೆ. ಈಗ ಲೈಫ್ ಗಾರ್ಡ್ ಬಂದರೆ ತಾನಾಗ್ತಾನೆ ಹೊರಗಡೆ ಬರ್ತಾರೆ. ಮತ್ತೇನಕ್ಕೆ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾರೆ ಗುರು. ಆದ್ರೂ 60 ರೂಪಾಯಿ TTಗೆ ಪಾರ್ಕಿಂಗ್ ಚಾರ್ಜ್ ಇಸ್ಕೊಂಡು ಕಳಿಸಿದ್ದಾರೆ. ಬಿಡಲ್ಲ ಅಂದಮೇಲೆ ಮತ್ತೇನಕ್ಕೆ ಪಾರ್ಕಿಂಗ್ ಚಾರ್ಜ್ ಕಲೆಕ್ಟ್ ಮಾಡಬೇಕು, ಏನಕ್ಕೆ ಕಳಿಸ್ಬೇಕಂತ ಅರ್ಥ ಆಗ್ತಾ ಇಲ್ಲ.
ನೋಡೋಣ ಬನ್ನಿ ಇನ್ನೂ ಏನಾಗುತ್ತೆ. ಗೈಸ್, ಅಲ್ಲಿಂದ ನಾವು ಡೈರೆಕ್ಟಾಗಿ ಇಡಗುಂಜಿ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ನಾವು ಹೋಗಿದ್ದ ಟೈಮು 3 ಗಂಟೆ ಆಗಿರೋದ್ರಿಂದ ಇಡಗುಂಜಿ ದೇವಸ್ಥಾನ ಕ್ಲೋಸ್ ಆಗಿತ್ತು, 5 ಗಂಟೆಗೆ ಓಪನ್ ಅಂದರು. ಸೊ ಅಲ್ಲಿಂದ ನಾವು ಡೈರೆಕ್ಟಾಗಿ ಮುರುಡೇಶ್ವರ ಹೋಗಿ ಹಾಲ್ಟ್ ಆಗ್ತಿದ್ದೀವಿ ಇವತ್ತು. ಮುರುಡೇಶ್ವರದು ಸಪ್ರೇಟ್ ಸೀರೀಸ್ ಬರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಕನ್ನಡಿಗನ ಹರ್ಸಿ ಬೆಳೆಸಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Okay, bye.